ಓಂ ನಮಃ ಶಿವಾಯ. ಬಂಧುಗಳೇ, ನಿತ್ಯ ಈ ಒಂದು ಪಂಚಾಕ್ಷರಿ ಮಂತ್ರವನ್ನ ನಿಮಗೆಷ್ಟು ಸಾರಿ ಸಾಧ್ಯವಾಗುತ್ತೋ ಅಷ್ಟು ಸಾರಿ ಪಠಣವನ್ನ ಮಾಡಿ. ಇದೊಂದು ನಿಸ್ವಾರ್ಥ ಭಾವದ ಕಥೆ. ಆತ್ಮಜ್ಞಾನವನ್ನ ಪಡೆಯೋದಕ್ಕೆ, ಆತ್ಮಚಿಂತನವನ್ನ ಮಾಡೋದಕ್ಕೆ ಸಹಾಯವಾಗುವಂತಹ ಕಥೆ. ಅಲ್ಲೊಂದು ತೋಟ ಇತ್ತು. ಅಲ್ಲಿ ಒಬ್ಬ ವಯಸ್ಸಾದ ವೃದ್ಧರು, ಯಜಮಾನರು ಕೆಲವು ಮಾವಿನ ಸಸಿಗಳನ್ನ ತಮ್ಮ ತೋಟದಲ್ಲಿ ನೆಡ್ತಾ ಇದ್ರು. ಇದನ್ನು ಕಂಡಂತಹ ಪಕ್ಕದ ಮನೆಯಾತ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ, ಆ ಮುದುಕನಿಗೆ ಅದೆಷ್ಟು ಆಸೆ ನೋಡು, ಇನ್ನೆಷ್ಟು ದಿನ ಆ ಮುದುಕ ಬದುಕಿರೋನು, ಇವನನ್ನ ಛೇಡಿಸೋಣ, ಕಾಡಿಸೋಣ ಅಂತ ಆ ಅಜ್ಜನ ಬಳಿಗೆ ಬರ್ತಾರೆ, ಆ ವೃದ್ಧರ ಬಳಿಗೆ ಬರ್ತಾನೆ. ಯಜಮಾನ್ರೇ, ನೀವು ಮಾವಿನ ಗಿಡಗಳನ್ನ ನೆಡ್ತಾ ಇದ್ದೀರಿ, ಆದ್ರೆ ಅದು ದೊಡ್ಡದಾಗಿ ಬೆಳೆದು ಹಣ್ಣನ್ನು ಕೊಡುವ ತನಕ ಹತ್ತಾರು ವರ್ಷಗಳೇ ಆಗ್ತವೆ. ಈ ಮರ ಹಣ್ಣು ಕೊಡುವ ತನಕ ನಿಮ್ಮ ಆಯಸ್ಸು ಗಟ್ಟಿ ಇರುತ್ತದೆಂಬ ಭರವಸೆ ನಿಮಗಿದೆಯೇ? ನೀವು ಬದುಕಿರ್ತೀರಿ ಅನ್ನುವಂತಹ ನಂಬಿಕೆ, ವಿಶ್ವಾಸ ನಿಮಗಿದೆಯೇ ಅಂತ ಕೇಳ್ತಾನೆ ಆ ಮನುಷ್ಯ. ತಕ್ಷಣವೇ ಆ ವೃದ್ಧರು ನಗ್ನಗ್ತಾ ಹೇಳ್ತಾರೆ, ನನಗಂತೂ ಸಂದೇಹವೇ ಇಲ್ಲ, ಇರ್ತೇನೆ ಅಂತ ಹೇಳಿದಾಗ ಆಶ್ಚರ್ಯ ಆಗುತ್ತೆ ಅವನಿಗೆ. ಅಲ್ಲ ಇವನ ಅಂದ್ಕೊಂಡು ಮತ್ತೆ ಪ್ರಶ್ನೆಯನ್ನ ಕೇಳ್ತಾನೆ, ಅಷ್ಟೊಂದು ವರ್ಷ ಬದುಕುವ ಭರವಸೆ ಇದ್ರೆ ಗಿಡ ಯಾಕೆ ನೆಡ್ತೀರಿ, ಕಷ್ಟ ಯಾಕೆ ಪಡ್ತೀರಿ? ನಿಮಗೆ ಯಾವ ಜಾತಿಯ ಮಾವಿನ ಹಣ್ಣು ಪೇಟೆಯಲ್ಲಿ ಸಿಗುತ್ತೋ ಅದನ್ನ ಕೊಂಡು ತಂದು ತಿಂದ್ರಾಯ್ತು. ಇದಕ್ಕೆ ಸಮಯ, ಶ್ರಮ ಎಲ್ಲ ಯಾಕೆ ವ್ಯರ್ಥ ಮಾಡ್ತಾ ಇದ್ದೀರಿ? ಯಾಕೆ ಈ ವಯಸ್ಸಲ್ಲಿ ಕಷ್ಟವನ್ನ ಪಡ್ತಾ ಇದ್ರಿ ಅಂತ ಮತ್ತೆ ಛೇಡಿಸ್ತಾನೆ, ಕುಹಕದ ಮಾತುಗಳನ್ನಾಡ್ತಾನೆ. ಈ ಮಾತನ್ನು ಕೇಳಿದಂತಹ ಆ ವೃದ್ಧರು, ಯಜಮಾನರು ಹೇಳ್ತಾರೆ, ಅಯ್ಯ, ನನ್ನ ಜೀವಮಾನದಲ್ಲಿ ಕೇವಲ ಬೇರೆಯವರು ನೆಟ್ಟ ಗಿಡದಿಂದ ಬೆಳೆದ ಹಲವಾರು ಬಗೆಯ ಮಾವಿನ ಹಣ್ಣನ್ನ ತಿಂದು ಸಂತೃಪ್ತನಾಗಿದ್ದೇನೆ, ಸಂಭ್ರಮವನ್ನ ಪಟ್ಟಿದ್ದೇನೆ. ಈ ಸಂತೃಪ್ತಿ ಸಂಭ್ರಮವನ್ನ ತಾನು ಯಾರಲ್ಲಿ ಹಂಚಿಕೊಳ್ಳಲಿ ಹೇಳು?
ನಿನ್ನೊಂದಿಗೆ ಹಂಚಿಕೊಳ್ಳಬೇಕೆಂದ್ರೆ ಇಂತಹ ಮಾತುಗಳನ್ನಾಡ್ತಾ ಇರುವೆ. ಅದಕ್ಕೆ ಈಗ ನಾಲ್ಕಾರು ಮಾವಿನ ಸಸಿಗಳನ್ನು ನೆಟ್ಟು ನನ್ನ ಸಂಭ್ರಮ ಮತ್ತು ಕೃತಜ್ಞತೆಯನ್ನ ಹಂಚಿಕೊಳ್ತಾ ಇದ್ದೇನೆ, ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ. ನನ್ನಂತೆ ನನ್ನ ಮುಂದಿನ ಪೀಳಿಗೆಯವರು ಕೂಡ ಇಂತಹ ಹಣ್ಣುಗಳನ್ನು ತಿಂದು ಸಂತೃಪ್ತರಾಗಿ ಸಂಭ್ರಮ ಪಡೋದು ಬೇಡವೇ? ಈ ಗಿಡದಲ್ಲಿ ಬರುವಂತಹ ಹಣ್ಣುಗಳನ್ನ ನಿನ್ನ ಪೀಳಿಗೆಯವರು ಕೂಡ ಮುಂದೆ ತಿಂದು ಕೃತಜ್ಞರಾಗಿರಬೇಕು. ಈ ಮರದ ಹಣ್ಣು ತಿನ್ನಲು ನಾನೇ ಯಾಕೆ ಬದುಕಿರಬೇಕು? ಮರದ ಹಣ್ಣಿನ ಸವಿಯ ಮೂಲಕ ನಾವು ಬದುಕಬೇಕು, ಏನಂತೀರಿ ಅಂತ ಮಾರುತ್ತರವನ್ನು ನೀಡ್ತಾರೆ. ಆಗ ಆ ಪಕ್ಕದ ಮನೆಯಾತನಿಗೆ, ಆ ಕುಹಕ ಬುದ್ಧಿಯ ವ್ಯಕ್ತಿಗೆ ಅಸಡ್ಡೆಯಾಯಿತು, ಅವಮಾನವಾದಂತಾಯಿತು. ಮುಂದೆ ಮಾತನಾಡಲು ಅವನ ಬಳಿ ಮಾತುಗಳೇ ಬರದಂತಾಯಿತು. ಬಾಯಿ ಮುಚ್ಚಿಕೊಂಡು ಒಳಗಡೆ ಹೋಗ್ತಾನೆ. ಹೌದಲ್ವೇ ಬಂಧುಗಳೇ? ಕೇವಲ ನಮ್ಮ ದಿನದ ಅವಶ್ಯಕತೆ ಮುಗಿದರೆ ಸಾಕು ಎಂದು ಕೈ ಚೆಲ್ಲಿದರೆ ನಮ್ಮ ಮುಂದಿನ ಪೀಳಿಗೆ ಏನ್ ಮಾಡಬೇಕು? ನಾವು ಸಂತೋಷ, ಸಂತೃಪ್ತಿ, ಸಂಭ್ರಮ ಮತ್ತು ಅನುಕೂಲ ಪಡೆದದ್ದು ನಮ್ಮ ಹಿಂದಿನವರ ಕೊಡುಗೆಯಿಂದ ಅಲ್ವೇ? ನಾವು ತಿಂದಿರುವಂತಹ ಮಾವಿನ ಹಣ್ಣುಗಳು ನಾವು ಬೆಳೆದಿದ್ವೇ? ಇಲ್ವಲ್ಲ, ಬೇರೆಯವರು ಬೆಳೆದಿದ್ದಲ್ವಾ? ಅವರ ಕೊಡುಗೆ ಇಲ್ಲವಾಗಿದ್ರೆ ನಮ್ಮ ಸಂಭ್ರಮ, ಸಂತೋಷ ಎಲ್ಲಿರ್ತಾ ಇತ್ತು? ಇದರ ಋಣಭಾರವನ್ನ ನಾವು ಇಳಿಸೋದು ಬೇಡವೇ? ನಾವು ಪಡೆದದ್ದನ್ನು ಹತ್ತಾರು ಜನಕ್ಕೆ ಹಂಚುವ ಮನಸ್ಸನ್ನ ಮಾಡಿದ್ರೆ ನಮ್ಮ ಜನ್ಮ ಸಾರ್ಥಕವಾಗುವುದಾದರೂ ಹೇಗೆ? ಯಾವುದೇ ಪ್ರತಿಫಲದ ಅಪೇಕ್ಷೆ ಮಾಡದೆ ಸಂತೋಷದಿಂದ ಹಂಚಿ ಬಾಳುವುದೇ ಜೀವನದ ಪರಮ ಗುರಿಯಾಗಬೇಕು. ಇದೇ ನಿಸ್ವಾರ್ಥ ಭಾವ, ನಿಸ್ವಾರ್ಥ ಸೇವೆ. ಆ ಭಗವಂತನಿಗೆ ಕೃತಜ್ಞತೆಯನ್ನ ಸಲ್ಲಿಸುವುದಂದ್ರೆ ಇದೇ. ಈ ಭಾವ ನಮ್ಮ ಮನಸ್ಸಿನಲ್ಲಿ ಬರಬೇಕಾದ್ರೆ ನಮ್ಮ ಪ್ರಜ್ಞೆ ಮತ್ತು ಸಂಕಲ್ಪ ಶುದ್ಧವಾಗಿರಬೇಕು, ಪರಿಶುದ್ಧವಾಗಿರಬೇಕು. ನಮ್ಮ ನಿರ್ಮಲವಾದ ಪ್ರೇಮದ ಜೊತೆಗೆ ನಿಸ್ವಾರ್ಥವೂ ಸೇರಿದರೆ ಹಾಲಿನ ಜೊತೆ ಜೇನು ಬೆರೆತಂತಾಗುತ್ತದೆ, ನಮ್ಮ ಜನ್ಮ ಸಾರ್ಥಕವಾಗುತ್ತದೆ ಬಂಧುಗಳೇ.
ಅಲ್ಲವೇ ಬಂಧುಗಳೇ? ನಾವು ನಿಸ್ವಾರ್ಥದಿಂದ ಸೇವೆಯನ್ನ ಮಾಡೋಣ. ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಪಡೆದದ್ದನ್ನ ಬೆಳೆಸಿ ಉಳಿಸಿ ಹಂಚಿಕೊಂಡು ಹೋಗೋಣ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.